ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪಕ್ಕೆ DK shivakumar ಭೇಟಿ ಕೊಟ್ಟಿದ್ದಾರೆ. ಎಸ್, ಬಂಟರ ಅಭಿವೃದ್ಧಿ ನಿಗಮಕ್ಕೆ ಹುಬ್ಬಳ್ಳಿ ಧಾರವಾಡದ ಬಂಟರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುವುದು ಅಂತ ಉಪಮುಖ್ಯಮಂತ್ರಿ d k shivakumar ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ನಗರದ ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಹುಬ್ಬಳ್ಳಿ ಧಾರವಾಡ ಬಂಟರ ಸಂಘ ಭಾನುವಾರ ಆಯೋಜಿಸಿದ್ದ ವಾರ್ಷಿಕ ಸ್ನೇಹಕೂಟ ಸಮಾರಂಭದ ಹಿನ್ನೆಲೆಯಲ್ಲಿ ಬಂಟರ ಸಂಘದ ಮುಖಂಡರನ್ನ ಭೇಟಿ ಮಾಡಿ ಡಿಕೆಶಿ ಮಾತನಾಡಿದರು. ಕಾರ್ಯ ಬಾಹುಳ್ಯದ ಹಿನ್ನೆಲೆಯಲ್ಲಿ ಭಾನುವಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗ್ತಾ ಇರಲಿಲ್ಲ. ಹೀಗಾಗಿ ಶನಿವಾರವೇ ತಮ್ಮೆಲ್ಲರ ಭೇಟಿಗೆ ಬಂದಿದ್ದೇನೆ. ಬಂಟರು ಯಾವತ್ತೂ ಶ್ರಮಜೀವಿಗಳು, ಸ್ವಾಭಿಮಾನಿಗಳೂ ಆದ ಬಂಟರು ಯಾರಿಗೂ ಕೇಡು ಬಯಸೋರಲ್ಲ. ಹೀಗಾಗಿ ಬಂಟರ ಅಭಿವೃದ್ಧಿ ನಿಗಮಕ್ಕೆ ಹುಬ್ಬಳ್ಳಿ ಧಾರವಾಡ ನಗರವನ್ನೇ ಅಧ್ಯಕ್ಷರನ್ನಾಗಿ ಹುಬ್ಬಳ್ಳಿ ಧಾರವಾಡ ನಗರದವರ ನಗರದವರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಲಾಗುತ್ತೆ ಅಂತ ಇದೇ ಸಂದರ್ಭದಲ್ಲಿ ಡಿಕೆಶಿ ಹೇಳಿದರು.
ಅಲ್ಲಿ ಮುಗಿಸಿ ಇಲ್ಲಿ ಬಂದು ಇದ್ದು ಬೆಳಗ್ಗೆ ಈ ಕಾರ್ಯಕ್ರಮ ಅಟೆಂಡ್ ಮಾಡಿ ಹೋಗೋಣ ಅಂತ. ನಿನ್ನೆ ಎಲ್ಲ ಮೊನ್ನೆ ಇದ್ದಕ್ಕಿದ್ದಂಗೆ ಬಜೆಟ್ ಆದ್ಮೇಲೆ ನಾನು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕ್ಯಾಬಿನೆಟ್ ಅವರೆಲ್ಲ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕೂತಿ ಕೇಂದ್ರ ಸರ್ಕಾರದ ನಮ್ಗೆ ಆಗ್ತಾ ಇರೋಂಥ ಅನ್ಯಾಯದ ಬಗ್ಗೆ, ನಮ್ಗೆ ಹಣ ಯಾವಾಗ ಬಿಡುಗಡೆಗಳಾಗಲಿಲ್ಲ ಈ ಬರಗಾಲದಲ್ಲಿ ನಾವೆಲ್ಲ ಹೋರಾಟ ಮಾಡಲೇಬೇಕು ಅಂತೇಳಿ ಇಡೀ ನಮ್ಮ ಮೊದಲನೇ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ನೂರ ಮೂವತ್ತಾರು ಎಂ ಎಲ್ ಎಗಳು, ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಎಂ ಎಲ್ ಸಿಗಳು, ಇಷ್ಟು ಜನ ದೆಹಲಿಯಲ್ಲಿ ಹೋರಾಟ ಮಾಡಲಿಕ್ಕೆ, ಧರಣ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಸಿದ್ಧತೆ, ನಾನು ಪಕ್ಷದ ಒಬ್ಬ ಅಧ್ಯಕ್ಷನು ಕೂಡ ಇರೋದ್ರಿಂದ ಚೀಫ್ ಮಿನಿಸ್ಟ್ರು ಕೂಡಲೇ ಬಂದ್ಬಿಡ್ಬೇಕು, ಯಾವುದೋ ಅವರು ಎಲ್ಲೆಲ್ಲೋ ಪ್ರವಾಸ ಮಾಡ್ತಾ ಇದ್ದಾರೆ. ಆರನೇ ತಾರೀಕು ಗವರ್ನರು ಮನೆ ಮದುವೆ ಇದೆ, ಒಬ್ರು ಹೋಗಲೇಬೇಕು, ಸೊ ಅಲ್ಲಿ ಹೋಗಿ ವ್ಯವಸ್ಥೆ ಮಾಡಬೇಕು ಇದಕ್ಕೆಲ್ಲ ಸ್ವಲ್ಪ ಅಂಥೇಳಿ ನನಗೆ ಒತ್ತಾಯ ಮಾಡಿದ್ರು. ಆ ದೃಷ್ಟಿಯಿಂದ ನಾನು ಅನಿವಾರ್ಯತೆಯಿಂದ ನಾಳೆ ಬೆಳಗ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ. ನಮ್ಮ ಯು ಬಿ ಶೆಟ್ರು ಪ್ಲೇನ್ ಮಾಡ್ತೀನಿ, ಹೆಲಿಕಾಪ್ಟರ್ ಮಾಡ್ತೀನಿ, ಡಬಲ್ ಇಂಜಿನ್ ತರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ರು. ಏನು ಮಾಡಿದ್ರು, ನಾನು ಅಲ್ಲಿ ಆ ಟೈಮಲ್ಲಿ ನಾನು ರೀಚ್ ಆಗೋಕ್ಕೆ ಅಲ್ಲಿ ಏನು ನನಗೆ ಒಂದು ಕಾರ್ಯಕ್ರಮ ನಿಗದಿ ಮಾಡಿದ್ದಾರೆ, ಆ ಮೀಟಿಂಗ್ಗೆ ನಾನು ತಪ್ಪಿಸ್ಕೊಳ್ಳೋಕೆ ಭಾಳ ಕಷ್ಟ ಆಗ್ತದೆ. ಬಟ್ ಒಂದು ತಿಳ್ಕೊಳ್ಳಿ, ಈ ಸಾಲ ಇವತ್ತೇನು ಬರಬೇಕಾಯ್ತು ಅದನ್ನು ಇನ್ನೊಂದು ದಿನ ತೀರಿಸ್ತೀನಿ ನಿಮಗೆ ನಾನು ಖಂಡಿತ. ಇನ್ನೊಂದು ದಿನ ಇನ್ನೂ ಒಳ್ಳೆಯ ಸಂದರ್ಭ ಇದಕ್ಕೆ ಸೃಷ್ಟಿ ಮಾಡಿ. ಈ ಒಂದು ಹುಬ್ಳಿ ಧಾರವಾಡದಲ್ಲಿ ಐವತ್ತು ವರ್ಷದ ಇತಿಹಾಸ ಇದೆ.
ಆ? ಐವತ್ತು ವರ್ಷ, ಅದೇ ಐವತ್ತು ವರ್ಷ ಆಗಿದೆ. ಸೊ ಆರ್ ಎನ್ ಶೆಟ್ಟಿ ಅವ್ರಿಗೆ ನನಗೆ ಭಾಳ ಆತ್ಮೀಯರವರು. ಈಗೂ ಅವ್ರ ಮಗ ಬೆಳಗ್ಗೆ ಸಾಯಂಕಾಲ ನನ್ನ ಹತ್ರ ಬರ್ತಾ ಇರ್ತಾರೆ. ಅವರೆಲ್ಲ ಅವ್ರು ಮಾಡಿದಂಥ ಸೇವೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.